ಈ ಜಿಡ್ಡಿ ಕಡ್ಡಿನ ಎಲ್ಲ ಬೇಯಿಸಿ ತೊಗಟೆ ತೆಗ್ದಿರ, ಸಿಪ್ಪೆ ತೆಗ್ದು ಕ್ಲೀನ್ ಮಾಡಿರೋದು ಜಿಡ್ಡಿ ಗಿಡ.
ಇದು ಸಿಪ್ಪೆ ತೆಗ್ದ ಸರ್. ಇದು ತಿರುಗಿ ಕ್ಲಿಯರ್ ಮಾಡೋದು. ಇಲ್ಲ. ಜಿಡ್ಡಿ ಗಿಡ.
ಹಾಂ, ಇದ್ರಲ್ಲಿ ಇರ್ತಕ್ಕಂಥ ನೀಟಾಗಿರೋನ, ನೆಟ್ ಸ್ಟ್ರೈಟ್ ಆಗಿರ್ತಕ್ಕಂಥವ್ರನ್ನ, ಅದೇ ಸ್ಟ್ರೈಟ್ ಆಗಿರೋನ ಕಟ್ ಮಾಡ್ಕೊಂಡ್ ಬರ್ತೀರಾ.
ಇದೆಲ್ಲ ಕ್ಲೀನ್ ಆಗಿರುತ್ತೆ. ಇದು ಟೈಟ್ ಆಯ್ತು ಸರ್, ಬೇಯಿಸ್ಬಿಟ್ರೆ. ಬರಬೇಕು.
ಇದನ್ನ
ಇಲ್ಲ ಸರ್, ಬರೀ ನೀರು ಮಾತ್ರ ಬೇಯಿಸೋದು.
ನೀರು ಹಾಕಿ ಬೇಯಿಸೋದು. ಅದೆಲ್ಲ ಏನೋ ಬ್ಲಾಕ್ ಬ್ಲಾಕ್ ಎಲ್ಲ ಇದೆ.
ಇದು ಒಂದು ತೆಗಿಬೇಕು ಸರ್, ಇದು ತಿರ್ಗಿ ಹಾಂ, ಬೇಯಿಸಿ ನೀರು ತೆಗೆದ್ಬಿಟ್ಟು ತಿರ್ಗಿ ನೊರೆ ಬರುತ್ತೆ ಕಡ್ಡಿ.
ತುಂಬ ದಿನ ಆಗಿದೆಯಾ ಬೇಯಿಸಿ? ಅಂದರೆ ಬೇಯಿಸಿದ ಮೇಲೆ ತುಂಬ ಗಟ್ಟಿ ಆಗುತ್ತಾ ಇದು? ಹಾಂ, ಕಡ್ಡಿ ನೊರೆ ಬರುತ್ತೆ ಆವಾಗನೇ ಅದು.
ಅದಕ್ಕೆ ಈ ನೀರೆಲ್ಲ ತೆಗೆದ್ಬಿಟ್ಟು ತಿರ್ಗಿ ಓಪನ್ ತೊಳೆದ್ಬಿಟ್ಟು ಕ್ಲಿಯರ್ ಮಾಡಿಬಿಟ್ಟು ಆಮೇಲೆ ತಿರ್ಗಾ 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 ಹಾಕ್ಬೇಕು.
ಹ್ಞೂ, ಓಕೆ, ಹೊಸ ನೀರು ಬಿಟ್ಟು ಹೊಸ ಮತ್ತೆ ಕಡ್ಡಿ ಹಾಕ್ತೀರಾ.
ಹೊಸ ನೀರು ಬಿಟ್ಟು ಕಡ್ಡಿ ಹಾಕ್ಬೇಕು. ಆವಾಗ ಬೆಳಗ್ಗೆ ಬರುತ್ತೆ.
ಓಕೆ ಸ್ನೇಹಿತರೆ, ಈ ಒಂದು ಮಾಹಿತಿಯನ್ನು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ.
ಈ ನೀರಿಗೆ ಹಾಕ್ಬಿಟ್ರೆ.
ಈ ಒಂದು ಅಡ್ರೆಸ್ನ ಕೂಡ ನಿಮಗೆ ನಾನು ಶೇರ್ ಮಾಡ್ತೀನಿ, ಅವ್ರ ನಂಬರ್ ಕೂಡ ನಾನು ಹಾಕಿರ್ತೀನಿ. ನಿಮ್ಗೆ ಯಾರಾದರೂ ಕಲಾಕೃತಿಗಳೇನಾದರೂ ಬೇಕು ಅಂತಂದರೆ ಈ ನಂಬರ್ಗೆ ಸಂಪರ್ಕಿಸಿ.
ನಮಸ್ಕಾರ ಮಾದಯ್ಯ ಅಂತ.
ನಿಮ್ಮ ತಮ್ಮ ಹೆಸರು? ಮಾದಯ್ಯ ಅಂತ. ಅಣ್ಣ, ಈ ಆನೆ ತಯಾರು ಮಾಡ್ತಾ ಇದ್ದೀರಲ್ಲ, ಇದು ತುಂಬ ಒಳ್ಳೆಯದು. ಈ ಆನೆನ ತಯಾರು ಮಾಡಬೇಕಾದ್ರೆ ಇಲ್ಲಿ ಏನು ಬಳಕೆ ವಸ್ತುಗಳಿದೆಯಲ್ಲ, ಇದು ಯಾವುದರಿಂದ ತಯಾರು ಮಾಡ್ತಾ ಇದ್ದೀರಾ?
ಸರ್, ಅಂತ ಜಿಡ್ಡಿ ಕಡ್ಡಿ ಅಂತ ಇರುತ್ತೆ ಕಾಡಲ್ಲಿ, ಅದು ನಾವು ತಕೊಂಬರ್ತಾ ಇದ್ದೀವಿ.
ಹಾಂ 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 ತಗೊಂಬಂದು ಕಾಡಿನ ಕಳೆನ ನೀವು ಕಾಡಿನಲ್ಲಿ ಕಳೆನ ಕ್ಲೀನ್ ಮಾಡೋದು, ಅದು ಕಾಡಿಗೆ ಕ್ಲೀನ್ ಮಾಡೋ ಕಾಡು ಕ್ಲೀನ್ ಆದಂಗೆ ಆಗುತ್ತೆ.
ಕಾಡಿಂದ ಕಟ್ ಮಾಡ್ಕೊಂಬರ್ತೀವಿ, ಕ್ಲಿಯರ್ ಮಾಡೋದು.
ಮತ್ತು ಈ ಕಡ್ಡಿಯಿಂದ ಹಾಂ ಹಾಂ
ಹಾಂ, ಈ ಕೆಲಸ ಬಂದು ನಮ್ಮ ಅರಣ್ಯಾಧಿಕಾರಿಗಳು ಕ್ಲಿಯರ್ ಮಾಡೋಕೆ ಬಿಡ್ತಾರೆ ಜಿಡ್ಡಿ ಕಡ್ಡಿ.
ಹ್ಞೂ ಹೌದು. ಹ್ಞೂ
ಅದು ನಮಗೆ ಅನುಮತಿ ಕೊಟ್ಟಿರ್ತಾರೆ.
ಹ್ಞೂ
ಅದು ಅವರು ಪರ್ಮಿಷನ್ ತಗೊಂಡು ಜಿಡ್ಡಿ ಕಡ್ಡಿ ಎಲ್ಲ ತಂದು ನಾವಿಲ್ಲಿ ಈ ಥರ.
ತುಂಬ ಇದೊಂದು ಕಲೆ ಅನ್ನೋದು ನೋಡಿ, ಆನೆ ಹೇಗಿದೆ ಅದಕ್ಕಿಂತ ಚೆನ್ನಾಗಿ ಮಾಡಿದ್ದೀರಾ ನೋಡಿ. ಅದ್ರ ಕಿವಿ ಇರ್ಬೋದು, ಅದ್ರ ತಲೆ ಇರ್ಬೋದು, ಸುಂಡಿಲು ಮತ್ತು ಇದೆಲ್ಲ ತಯಾರು ಮಾಡಿದ್ದೀರಾ. ತುಂಬ ಇದೊಂದು ಕಲೆ ನಿಮಗೆ. ಈ ಕಲೆಗೊಂದು ಬೆಲೆ, ಇದಕ್ಕೆ ಆ ಬೆಲೆ ಎಷ್ಟು ಅಂತ ಇರ್ತದೆ ಅಣ್ಣ ಆ ಒಂದು ಕಲೆಗೆ, ಈ ಆನೆಗೆ ಬೆಲೆ?
ಇದಕ್ಕೆ ಕಟ್ಟೋಕ್ಕಾಗಲ್ಲ ಸರ್, ನಮ್ಗೆ ಏನು ಕೊಡ್ತಾರೋ ಅದು ಕೊಡ್ತಾರೆ.
ಅಲ್ಲ, ಅಂದರೆ ನಿಗದಿತವಾಗಿ ಒಂದು ದರ ಅಂತ ಇರುತ್ತೆ, ಅಂದರೆ ಇಷ್ಟು ದುಡ್ಡು ಅಂತ ಇರುತ್ತೆ.
ನಮಗೆ ಇದು ಫಿನಿಶಿಂಗ್ ಮಾಡಿಕೊಟ್ರೆ 1 ಲಕ್ಷ ರೂಪಾಯಿ ಬರುತ್ತೆ.
1 ಲಕ್ಷ ರೂಪಾಯಿ ಬರುತ್ತೆ. ಅದು ನಿಮಗೆ ಸಲ್ಲುತ್ತಾ ಅಥವಾ ಅರಣ್ಯಾಧಿಕಾರಿಗಳಿಗೆ?
ಇಲ್ಲ, ಎಲ್ಲರಿಗೂ ಅರಣ್ಯ ಅವ್ರಿಗಿಲ್ಲ,
ಇಲ್ಲಿ ಯಾರೆಲ್ಲ ಕೆಲಸ ಮಾಡಿರ್ತಾರೆ, ಹಾಂ,
ಅವ್ರಿಗಿಲ್ಲ, ಈ ಸಂಘಕ್ಕೆ
ನಮ್ಗೆ ಇಲ್ಲಿ ಡ್ಯೂಟಿ ಮಾಡೋರ್ಗೆ ಮಾತ್ರ.
ಇಲ್ಲಿ ಯಾರು ಕೆಲಸ ಮಾಡಿರ್ತಾರೋ ಹಾಗೆ. ಇದು ಹೇಗೆ ಹೇಗೆ ತಯಾರು ಮಾಡ್ತೀರಾ, ಹೆಂಗೆ ತಯಾರು ಮಾಡ್ತೀರಾ? ಇವಾಗ ಕಾಡಿನ ಕಟ್ ಮಾಡ್ಕೊಂಡ್ ಬರ್ತೀರಾ, ಹೇಗೆ ಮಾಡ್ತೀರಾ?
ಕಾಡಿಂದ ಕಟ್ಟು ಮಾಡ್ಕೊಂಬಂದು ಸಹ ಬಾಯ್ಲರ್ ಮಾಡ್ತೀವಿ, ಅಲ್ಲಿ ಬೇಯಿಸ್ತೀವಿ ಕಡ್ಡಿ.
ಅಂದರೆ ಫಸ್ಟು ಅದನ್ನ ಬೇಯಿಸ್ತೀರಾ?
ನೋಡಿ, ಬೈಲರ್ ಇದೆ.
ಬೇಯಿಸ್ಬೇಕು, ಬೇಯಿಸ್ಬಿಟ್ಟು ಸಿಪ್ಪೆ ತೆಗಿಬೇಕು.
ಹಾಂ, ಹ್ಞೂ
ಸಿಪ್ಪೆ ತೆಗೆದ್ಬಿಟ್ಟು ಆಮೇಲೆ ಕೀಸ್ಬೇಕು, ಮೆಣಸಿನ್ಕಾಯಿ ಕೀಸ್ಕೊಂಡು ತೆಗಿಬೇಕು.
ಹ್ಞೂ ಅದು ತೊಗಟೆ ಎಲ್ಲ ತೆಗಿತೀರಾ ಹೊರಗಡೆ. ತದನಂತರ ಅದಾದಮೇಲೆ
ಅದೊಂದು 20 ಹೆಂಗಸರು ಲೇಡೀಸ್ ಬರ್ತಾರೆ ಅದು ಕ್ಲಿಯರ್ ಮಾಡೋಕ್ಕೆ.
ಹಾಂ
20 ಜನಕ್ಕೆ ಕೆಲಸ ಸಿಗುತ್ತೆ ಇಲ್ಲಿ, ಅವ್ರ ಜೀವನ ಸಾಗಿದೆ.
ಇಲ್ಲಿ ಬಂದು 50 ಫೀಟ್ ಕೆಲಸ ಮಾಡ್ತೀವಿ ಸರ್.
50
ಒಂದು 50 ಜನ ಕೆಲಸ ಮಾಡ್ತೀವಿ.
50 ಜನ ಇಲ್ಲಿ ಕೆಲಸ ಮಾಡ್ತೀರಾ. ಅಂದರೆ ಇದನ್ನ ಆಕೃತಿ ಹೇಗೆ ತೆಗಿತೀರಾ, ಹೆಂಗೆ ಗೊತ್ತಾಗುತ್ತೆ ನಿಮ್ಗೆ ಇದನ್ನೇ ಹೀಗೆ ತೆಗಿಬೇಕು ಅಂತೇಳಿ? ಏನಾರ ಕಲಾಕೃತಿಗಳು ಇಟ್ಕೊಂಡು ಮಾಡ್ತೀರಾ?
ನಮಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಸರ್, ನಮ್ಮ ನಾರಾಯಣ್ ಸರ್ ಇರ್ತಾರೆ,
ಹಾಂ
ನೋಡಿ,
ಅವರು ಫಸ್ಟ್ 15 ವರ್ಷದಿಂದ ಟ್ರೈನಿಂಗ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಅವ್ರು ಟ್ರೈನಿಂಗ್ ಕೊಟ್ಟ ಮೇಲೆ ಈ ಕೆಲಸ ನಾವು ಶುರು ಮಾಡಿದ್ವಿ.
ಅಂದರೆ ನೀವು ಇದೆಲ್ಲ ಅಳತೆ ತಗೊಂಡು ಪ್ರತಿಯೊಂದು ಪಾರ್ಟ್ಸ್ಗಳು ಕೂಡ ನೀವು ಆಮೇಲೆ ಜಾಯಿಂಟ್ ಮಾಡೋದಾ ಹೇಗೆ?
ಹಾಂ ಸರ್, ಒಂದೊಂದು ಒಂದು.
ಇವಾಗ ಇದು ನೀವೇನೋ ದಂತ ಏನೋ ಮಾಡಿದಿರಲ್ಲ, ಸೊ ಇದೇನ್ರಿಂದ ಮಾಡಿರೋಂಥದ್ದು?
ಇದು ಫಿಟ್ ಮಾಡಿರೋದು ಸರ್.
ಯಂತ್ರದ ಅದು ಮರ?
ಒಳಗಡೆ ಆಂಗ್ಲರ್ ಇರುತ್ತೆ. ಫ್ರೇಮು, ಅದ್ರ ಮೇಲೆ ಇದು ಮಾಡ್ತೀವಿ. ಫ್ರೇಮು ಅಲ್ಲಿಂದ ಬರುತ್ತೆ ಹೊರಗಡೆಯಿಂದ.
ಇದಕ್ಕೆಲ್ಲ ನೀವು ಜಾಯಿಂಟ್ ಮಾಡ್ಬೇಕಾದ್ರೆ ಯಾವ್ದು ಗಮ್ ಬಳಸಲ್ಲ?
ಗೊಮ್ಮಿಲ್ಲ, ಎಲ್ಲ ಮೊಳೆ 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 ಪ್ರಾಣಿ ಬಳಸ್ತೀವಿ, ಮೊಳೆಲೇ.
ಇದು ಎತ್ತರ ಇಷ್ಟೇ ಬರುತ್ತಾ ಇನ್ನೂ?
ಇನ್ನೂ ಬರುತ್ತೆ ಸರ್.
ಅಂದ್ರೆ ಇದು ನೀವು ಆನೆ ಒಂದೇ ಮಾಡೋದಾ, ತದನಂತರ ಬೇರೆ ಏನಾರ?
ಒಂದು ಕೆಲಸ ಮಾಡ್ತೀನಿ ಸರ್, ಸೋಫಾ.
ಸೋಫಾ ಸೀಟು, ಕುರ್ಚಿಗಳು.
ಕುರ್ಚಿಗಳು, ಮೊಬೈಲ್ ಸ್ಟ್ಯಾಂಡು.
Mobile stand.
ಹಾಂ, ಎಲ್ಲ ಇರುತ್ತೆ ಸರ್ ಒಳಗಡೆ. ಪೆನ್ನು ಸ್ಟ್ಯಾಂಡು, ಪೆನ್ ಹಾಕೊಳಕ್ಕೆ ಎಲ್ಲ.
ಅಂದ್ರೆ ಈ ಥರ ಏನಾರು ಆಕೃತಿಗಳು ಬೇಕಂದ್ರೆ ನಿಮಗೆ ನಾವು ಇಲ್ಲಿ ಬಂದು ಭೇಟಿ ಮಾಡಿ ಆರ್ಡರ್ ಕೊಡಬೇಕಾ ಅಥವಾ ನೀವು ತಯಾರು ಮಾಡಿ ಇಟ್ಟಿರ್ತೀರಾ?
ಭೇಟಿ ಮಾಡಿ. ಆರ್ಡ್ರ್ ಕೊಟ್ಟರೆ ಮಾಡ್ತೀವಿ.
ಎಷ್ಟು ದಿನದಲ್ಲಿ ಸಿಗ್ಬೋದು?
ನೀವು ಎಷ್ಟು ದಿನ ಹೇಳ್ತೀರೋ ಅಷ್ಟು ದಿನ ಸಿಗುತ್ತೆ.
ಇವಾಗ ನಾವು ಇವಾಗ ಅರ್ಜೆಂಟ್ ಬೆಟ್ಟಕ್ಕೆ ಬಂದಿರ್ತೀವಿ, ಮಹದೇಶ್ವರನ ಬೆಟ್ಟಕ್ಕೆ ಬಂದಿರ್ತೀವಿ, ನಾಳೆ ಹೊರಡ್ತಾ ಇದ್ದೀವಿ, ನಮ್ಗೆ ಯಾವುದೋ ಒಂದು ಅದನ್ನೇ ಕೇಳ್ತಾ ಇದ್ದೀನಿ, ಎಷ್ಟು ದಿನ ಬೇಕಾಗುತ್ತೆ ನಿಮಗೆ?
ಆ ರೀತಿ ಕೊಡೋಕ್ಕಾಗಲ್ಲ. 15 ದಿವಸ ಟೈಮ್.
15 ದಿನ ಬೇಕು. 15 ದಿನ ಬೇಕಂದ್ರೆ ನಿಮ್ಗೆ ನಾವು ಯಾವ್ದು ಆಕೃತಿ ಕೇಳ್ತೀರೋ ಆ ರೀತಿ ರೆಡಿ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ.
ಆನೆ ಬಿಟ್ಟರೆ ಬೇರೆ ಏನೆಲ್ಲ ಮಾಡ್ಬೋದು ನೀವು? ಇದು ಎಷ್ಟು ದಿನ ಟೈಮ್ ತೊಗೊಂಡಿದ್ದೀರಾ ಈ ಒಂದು ಆನೆ ಮಾಡಲಿಕ್ಕೆ?
ಇದು 15 ದಿನ ತಗೊಂತೆ ಸರ್.
ಈ ಕಿವಿ ಇದೆಯಲ್ಲ, ಈ ಕಿವಿ ಭಾಗನ ನೀವು ಒಂದಿನದಲ್ಲಿ ಮಾಡಿ ಮುಗಿಸ್ಬೋದಾ ನೀವು?
ಹ್ಞೂ, ಒಂದಿನ ಮಾಡ್ತೀವಿ.
ಮತ್ತೆ ಇದಕ್ಕೆ ಕಣ್ಣು ಆಕೃತಿ ಇನ್ನೂ ಕೊಟ್ಟಿಲ್ಲ ನೀವು.
ಕಣ್ಣು ಆಮೇಲೆ ಹಾಕ್ತೀನಿ ಸರ್, ಲಾಸ್ಟಿಗೆ.
ಲಾಸ್ಟಲ್ಲಿ ಯಾರು ತೊಗೊಂಡು ಹೋಗ್ತಾರೆ ಆವಾಗ ಕಳಿಸ್ತೀರಾ? ಇದು ತೊಗೊಂಡು ಹೋಗ್ಬೇಕಾದ್ರೆ ಯಾರ್ದು ಆಕ್ಷೇಪಣೆ ಏನು ಬರಲ್ವಾ?
ಹಾಂ, ಏನಿಲ್ಲ ಸರ್.
ಗೌರ್ಮೆಂಟ್ ಕಡೆಯಿಂದ ಆಗಲಿ, ಅರಣ್ಯಾಧಿಕಾರಿಗಳಿಂದ ಆಗಲಿ?
ಅವರೇ ನಮಗೆ ಅನುಮತಿ ಕೊಟ್ಟಿರೋದು.
ಅನುಮತಿ ಕೊಟ್ಟಿರೋದು. ಸೊ ನಾನು ಕೇಳ್ಪಟ್ಟಿದ್ದು ಇದ್ರಲ್ಲಿ ಕೊಟ್ಟಿದ್ದಾರೆ ಅಂತ, ಯಾವುದು ಪನ್ನಾಚಿಯಲ್ಲಿ ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟಿದ್ದೆ, ಅದೇನಾ ಇದು?
ಪನ್ನಾಚಿಲಿ ಇಲ್ಲ ಸರ್, ಇಲ್ಲೇ.
ಇಲ್ಲೇ ಕೊಟ್ಟಿದ್ದಾ?
ಎಮ್ಮೆ ಮಿಲ್ಸಲ್ಲೇ ಮಾಡೋದು.
ಇಲ್ಲಿಂದಾನೇ ಎಲ್ಲ ಆನೆಗಳು ಇಲ್ಲಿಂದಾನೇ
ಇಲ್ಲೇ ಹೋಗೋದು ಸರ್, 15 ವರ್ಷದಿಂದ ಇಲ್ಲಿಂದಾನೇ ಆನೆ ಹೋಗೋದು. ಪೊನ್ನಾಚಿಯಲ್ಲಿ ಮಲೆ ಎಮ್ಮೆ ಮಿಲ್ಸಿಂದಾನೇ ಇಲ್ಲಿ ಸ್ಟಾರ್ಟಿಂಗ್.
ನೀವು ಎಷ್ಟು ವರ್ಷನ ಮಾಡ್ತಾ ಇದ್ದೀರಾ ಇಲ್ಲಿ?
ನಾವು 10 ವರ್ಷ ಆಯ್ತು ಸರ್.
10 ವರ್ಷನ ಸ್ಟಾರ್ಟ್ ಮಾಡಿದ್ದೀರಾ?
ಒಂದು ಫಸ್ಟ್ ಪೀಸು ಒಂದು ಬರ್ದಿಲ್ಲ ಇಷ್ಟ ಬಂದು ಸೇರಿದಾಗ ಅವಾಗ ಸೇರಿದ್ದು, ಇವಾಗ ಇಲ್ಲಿ.
ಇಲ್ಲಿವರೆಗೂ ಎಷ್ಟು ಆನೆ ಈ ಥರ ಆಕೃತಿಗಳು ಮಾಡಿದ್ದೀರಾ?
ಸುಮಾರು ಮಾಡಿದ್ವಿ ಸರ್, ಎಷ್ಟು ಅಂತ ಗೊತ್ತಿಲ್ಲ, ಎಲ್ಲ ಬುಕ್ ನೋಡಬೇಕು ಎಲ್ಲ.
ಒಂದು ಅಂದಾಜು ಎಷ್ಟಿರ್ಬೋದು?
ಎಷ್ಟಿರೋದಣ್ಣ?
70 ಆನೆಗಳನ್ನ ಮಾಡಿದ್ದಾರೆ. ಇದು ಎಲ್ಲಿಗೆ ತೊಗೊಂಡು ಹೋಗ್ತಾರೆ ಇವನ್ನೆಲ್ಲ?
ಎಲ್ಲ ಹೊರಗಡೆ ಹೋಗ್ಬೋದು. ನಾವು ಊಟಿ ಕಳಿಸ್ತೀವಿ ಸರ್, ಊಟಿಯಿಂದ ಆ ಕಡೆಗೆ ಬೇರೆ ಕಡೆ ಹೋಗ್ಬೇಕು.
ಸರಿ, thanks ಅಣ್ಣ.
ಲಾಲ್ ಬಾಗಲ್ಲ, ಲಾಲ್ ಬಾಗಲ್ಲ ಹಾಕಿದ್ವಾ? ಹಾಂ, ಅದೆಲ್ಲ ನಮ್ಮದು. ಇದು ವಿಡಿಯೋ ಮಾಡಬೇಕಿತ್ತು. ಲಾಲ್ ಬಾಗಲ್ಲೇ.
ಅಲ್ಲೇ ನಮ್ದು ಎಲ್ಲ ನಮಗೆಲ್ಲ ಕೆಲಸ ಕೊಡ್ತಾ ಇರೋದೇ.
ATREE, Ashoka Trust for Research and Ecology and Environment.
ಅಂದರೆ ನೀವು ಎಲ್ಲ ಕಡೆನೂ ಈ ಥರ ಡೆವಲಪ್ಮೆಂಟ್ ಮಾಡಿಸ್ತಾ ಇದ್ದೀರಾ?
ಇಲ್ಲಿ ಒಂದು ಇಲ್ಲ, ತಮಿಳ್ನಾಡು, ಕರ್ನಾಟಕ.
ಅಂದರೆ ಟ್ರೈನಿಂಗ್ ನೀವೇ ಕೊಡೋದು?
ಹಾಂ, ಆಂಧ್ರ, ಯಾರು ಬೇಕಾದ್ರೂ ಟ್ರೈನಿಂಗ್ ತೊಗೋಬೋದು.
ಟ್ರೈನಿಂಗ್ ತೊಗೊಬೋದು ನಿಮ್ಮ ಹತ್ರ?
ಫ್ರೀ.
ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೀರಾ ಮತ್ತು ಅವ್ರಿಗೆ?
ಕಾಸ್ಟಿಂಗ್, ಟ್ರೈನಿಂಗ್ ಫ್ರೀ. ಹಣ ಕಾಸ್ಟಿಂಗ್ ಇರುತ್ತೆ. ಇವರು ಟ್ರೈನಿಂಗ್ ಕೊಡ್ತಾರಲ್ಲ, ಅವ್ರಿಗೆ ಪರ್ ಡೇ ಫಿಕ್ಸ್ ಇರುತ್ತೆ.
ನೀವು ಕೊಡ್ಬೇಕಾ ಅವ್ರಿಗೆ? ಟ್ರೈನಿಂಗ್ ತೊಗೊಳ್ಳೋರು ಕೊಡಬೇಕಾ ಅಥವಾ ಟ್ರೈನಿಂಗ್?
ಟ್ರೈನಿಂಗ್ ಬರ್ತಾರಲ್ಲ.
ಹಾಂ ಹಾಂ
ಅದು ಕೂಡ ಹೆಣ್ಮಕ್ಳು ಮಾಡಿದ್ದು.
ಪೇಂಟ್ ಹೊಡೆದ್ಮೇಲೆ ಆಗಲ್ಲ.
ಇದು ತುಂಬ ಚಿಕ್ಕ ಆನೆ ಅಲ್ಲ ಇದು? ಎಷ್ಟು ದಿನದಲ್ಲಿ ಮಾಡಿರ್ತೀರಾ ಇದನ್ನ?
ಇದು ಒಂದು ವಾರ ಹಿಡಿತದೆ.
ಒಂದು ವಾರ ಹಿಡಿಯುತ್ತೆ. ಅಂದರೆ ಇದನ್ನೆಲ್ಲ ಮೆಜರ್ಮೆಂಟ್ ತೊಗೊಂಡು ನೀವು ನೀಟಾಗಿ ಕಟ್ ಮಾಡಿ, ಇದು ನಮ್ಮ ಭಾಷೆಯಲ್ಲಿ ನಮ್ಮ ಊರ ಕಡೆ ಏನಾರು ಹೇಳ್ತಾರೆ ಅಂತ ಜಿಡ್ಡಿ ಗಿಡ ಅಂತ ಹೇಳ್ತಾರೆ.
ಜಿಡ್ಡಿ ಗಿಡ.
ಹಾ, ಜಿಡ್ಡಿ ಗಿಡ.
ಬೇಲಿ ಜಿಡ್ಡಿ ಕಡ್ಡಿ.
ಜಿಡ್ಡಿ ಗಿಡನ ತಂದು ಕಟ್ ಮಾಡಿ ನೀವು ಇಷ್ಟೊಂದು ನೀಟಾಗಿ ಮಾಡ್ತೀರಾ ಅಂತಂದರೆ ಎಷ್ಟು ಪೇಷನ್ಸ್ ಬೇಕಲ್ಲ. ಎಷ್ಟು ಅದ್ಭುತವಾಗಿ ಬಂದಿದೆ, ತುಂಬ ಸಖತ್ತಾಗಿ ಬಂದಿದೆ ಮಾತ್ರ. ಅಂದರೆ ನೀವು ಕೆಲಸ ಮಾಡೋದು ನಾವು ನೋಡಬೇಕಿತ್ತು, ಬಟ್ ಆಗಿಲ್ಲ.
ಸರ್, ನಾಳೆಯಿಂದ ಸ್ಟಾರ್ಟ್ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಕೆಲಸ ಅಂದ್ರೆ ನಾನು ಕಾಡ್ಗೆ
ಈ ಜಿಡ್ಡಿ ಕಡ್ಡಿನ ಎಲ್ಲ ಬೇಯಿಸಿ ತೊಗಟೆ ತೆಗ್ದಿರ?
ಸಿಪ್ಪೆ ತೆಗ್ದ ಸರ್.
ಸಿಪ್ಪೆ ತೆಗೆದು ಕ್ಲೀನ್ ಮಾಡಿರೋದು.
ಇಲ್ಲ.
ಜಿಡ್ಡಿ ಗಿಡ.
ಜಿಡ್ಡಿ ಗಿಡ.
ಹಾಂ, ಇದ್ರಲ್ಲಿ ಇರ್ತಕ್ಕಂಥ ನೀಟಾಗಿರೋನ, ನೆಟ್ ಸ್ಟ್ರೈಟ್ ಆಗಿರ್ತಕ್ಕಂಥವ್ರನ್ನ.
ಇದು ಟೈಟ್ ಆಯ್ತು ಸರ್, ಬೇಯಿಸ್ಬಿಟ್ಟು.
ಅದೇ ಸ್ಟ್ರೈಟ್ ಆಗಿರೋನ ಕಟ್ ಮಾಡ್ಕೊಂಡ್ ಬರ್ತೀರಾ ಇದನ್ನ?
ಇಲ್ಲ ಸರ್, ಬರೀ ನೀರು ಮಾತ್ರ.
ನೀರು ಹಾಕಿ ಬೇಯಿಸೋದು. ಅದೆಲ್ಲ ಏನೋ ಬ್ಲಾಕ್ ಬ್ಲಾಕ್ ಎಲ್ಲ ಇದೆ.
ಇದು ಒಂದು ತೆಗಿಬೇಕು ಸರ್ ಇದು.
ತುಂಬಾ ದಿನ ಆಗಿದೆಯಾ ಬೇಯಿಸಿ?
ಬೇಯಿಸಿ.
ಅಂದ್ರೆ ಬೇಯಿಸಿದ ಮೇಲೆ ತುಂಬಾ ಗಟ್ಟಿ ಆಗುತ್ತಾ ಇದು?
ನೊರೆ ಬರುತ್ತೆ.
ಹಾಂ, ಕಡ್ಡಿ ನೊರೆ ಬರುತ್ತೆ ಅವಾಗ ಅದು.
ಈ ನೀರೆಲ್ಲ ತೆಗೆದ್ಬಿಟ್ಟು ತಿರ್ಗಿ ಓಪನ್ ತೆಗೆದು ತೊಳೆದ್ಬಿಟ್ಟು ಕ್ಲಿಯರ್ ಮಾಡ್ಬಿಟ್ಟು ಆಮೇಲೆ ತಿರ್ಗಾ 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 ಹಾಕ್ಬೇಕು. ಹೊಸ ನೀರು ಬಿಟ್ಟು.
ಹೊಸ ನೀರು ಬಿಟ್ಟು ಹೊಸ ಮತ್ತೆ ಕಡ್ಡಿ ಹಾಕ್ತೀರಾ?
ಕಡ್ಡಿ ಹಾಕ್ಬೇಕು. ಆವಾಗ ಬೆಳಗ್ಗೆ ಬರುತ್ತೆ.
ಸ್ನೇಹಿತರೆ, ಈ ಒಂದು ಮಾಹಿತಿಯನ್ನು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ.
ನೀರ್ಗೆ ಹಾಕ್ಬಿಟ್ರೆ
ಈ ಒಂದು ಅಡ್ರೆಸ್ನ ಕೂಡ ನಿಮಗೆ ನಾನು ಶೇರ್ ಮಾಡ್ತೀನಿ. ಅವ್ರ ನಂಬರ್ ಕೂಡ ನಾನು ಹಾಕಿರ್ತೀನಿ. ನಿಮ್ಗೆ ಯಾರಾದರೂ ಕಲಾಕೃತಿಗಳೇನಾದರೂ ಬೇಕು ಅಂತಂದರೆ ಈ ನಂಬರ್ಗೆ ಸಂಪರ್ಕಿಸಿ.